ॐ नमः शक्ति शिवाय।
ಓಂ ಶ್ರೀ ಗುರುಭ್ಯೋ ನಮಃ. ಜೈ ಕಾಮಾಖ್ಯ, ಜೈ ಭೈರವ್ ಬಾಬಾ. ವೈದಿಕ ಜ್ಯೋತಿಷ್ಯ, ಇದನ್ನ ಜ್ಯೋತಿಷ್ಯ ಶಾಸ್ತ್ರ ಅಂತಾನೂ ಕರೀತಾರೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಪ್ರಾಚೀನ ಭಾರತದಲ್ಲಿ ಉಗಮವಾಗಿರುವಂತಹ ಒಂದು ವಿದ್ಯೆ. ಇವುಗಳ ಮೂಲ ರಚನೆ ಆಗಿರುವಂಥದ್ದು ವೇದಗಳಿಂದ. ವೇದಗಳು ಅನ್ನೋದು ಸನಾತನ ಧರ್ಮದ ಪವಿತ್ರವಾದ ಗ್ರಂಥಗಳು. ವೈದಿಕ ಜ್ಯೋತಿಷ್ಯಕ್ಕೂ ಪಾಶ್ಚಿಮಾತ್ಯ ಜ್ಯೋತಿಷ್ಯಕ್ಕೂ ಇರುವ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ನಕ್ಷತ್ರಗಳು, ನಕ್ಷತ್ರ ಪುಂಜಗಳು, ಗ್ರಹಗಳ ಸ್ಥಿತಿಗತಿಗಳನ್ನ ಗಮನದಲ್ಲಿಟ್ಟುಕೊಂಡು ಒಬ್ಬ ಮನುಷ್ಯನ ಮುಂದೆ ಆಗುವಂತಹ ಆಗು ಹೋಗುಗಳನ್ನ ಸೂಚಿಸ್ತಾ ಇದ್ರು. ಇದನ್ನ ಸೂಚಕ ಶಾಸ್ತ್ರ ಅಂತ ಕರೀತಾರೆ, ಭವಿಷ್ಯ ಶಾಸ್ತ್ರ ಅಂತ ಎಲ್ಲೂ ಕೂಡ ಕರೆದಿಲ್ಲ. ಅದೇ ಪಾಶ್ಚಿಮಾತ್ಯ ಜ್ಯೋತಿಷ್ಯ ಪದ್ಧತಿಯಲ್ಲಿ ಅವರು ಸೂರ್ಯನನ್ನ ಕೇಂದ್ರವಾಗಿ ಇಟ್ಕೊಂಡು, ಅದೂ ಕೂಡ ವಿಷುವತ್ ವಸಂತ ಸಂಕ್ರಾಂತಿಯ ದಿನದಂದು ಸೂರ್ಯನ ಸ್ಥಾನವನ್ನ ಗಮನಿಸಿ ಜ್ಯೋತಿಷ್ಯವನ್ನ ಹೇಳ್ತಾ ಇದ್ರು. ಸರಳ ಭಾಷೆಯಲ್ಲಿ ವಸಂತ ವಿಷುವತ್ ಸಂಕ್ರಾಂತಿ ಅಂದರೆ ಯಾವಾಗ ಸೂರ್ಯ ಸಮಭಾಜಕ ವೃತ್ತ ಅಂದ್ರೆ ಇಕ್ವೇಟರ್ ಲೈನ್ ಮೇಲೆ ಬರ್ತಾನೋ ಆ ಒಂದು ದಿನ ಬಹುತೇಕ ದೇಶಗಳಲ್ಲಿ ಹಗಲು ಮತ್ತೆ ರಾತ್ರಿ ಒಂದೇ ಅವಧಿಯಲ್ಲಿರುತ್ತದೆ. ಎಲ್ಲಿಯೂ ಕೂಡ ಹಗಲು ಜಾಸ್ತಿ ರಾತ್ರಿ ಕಮ್ಮಿ ಅಂತ ಇಲ್ಲ. ಸೊ ಹಗಲು ಮತ್ತೆ ರಾತ್ರಿಯ ಅವಧಿಗಳು ಒಂದೇ ಆಗಿರುತ್ತೆ. ಇದು ವರ್ಷದಲ್ಲಿ ಎರಡು ಬಾರಿ ನಡೆಯುತ್ತೆ. ಇದನ್ನ ಒಂದು ಗಮನದಲ್ಲಿಟ್ಟುಕೊಂಡು ಅವರು ಜ್ಯೋತಿಷ್ಯವನ್ನ ಹೇಳ್ತಾ ಇದ್ರು. ಆದರೆ ನಮ್ಮ ವೈದಿಕ ಜ್ಯೋತಿಷ್ಯದಲ್ಲಿ ಇದೊಂದನ್ನೇ ಗಮನದಲ್ಲಿ ಇಟ್ಕೊಳ್ಳಕ್ ಆಗಲ್ಲ. ಸೊ ಈ ವೈದಿಕ ಜ್ಯೋತಿಷ್ಯದಲ್ಲಿ ನಕ್ಷತ್ರಗಳು, ನಕ್ಷತ್ರ ಪುಂಜಗಳು, ಜನ್ಮ ಕುಂಡಲಿ, ಲಗ್ನ, ನವಾಂಶ, ದಶಾಂಶ, ಅಂತರ್ದಶ, ಮಹಾದಶ, ಗ್ರಹಗಳ ಸ್ಥಿತಿಗತಿಗಳು, ಗೋಚಾರ ಫಲ, ಹಾಗೆ ರಾಶಿಯ ಸ್ವಭಾವ, ಇವೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಸೂಚಕ ಶಾಸ್ತ್ರವನ್ನ ಕೊಡ್ತಾ ಇದ್ರು. ಅಂದ್ರೆ ಒಬ್ಬ ಮನುಷ್ಯನ ಆಗು ಹೋಗುಗಳನ್ನ ಸೂಚಿಸ್ತಾ ಇದ್ರು. ಈ ಸೂಚಿಸುವಂತಹ ಆಗು ಹೋಗುಗಳು ನಡಿಬೋದು, ನಡಿದೇನೆ ಇರ್ಬೋದು. ಅದು ನಡಿಲಿ ನಡಿದೇ ಇರ್ಲಿ, ಯಾವ ರೀತಿ ತಯಾರಾಗಬೇಕು ಅನ್ನೋದನ್ನ ಮೊದಲೇ ನೀವೇ ಈ ಜ್ಯೋತಿಷ್ಯವನ್ನ ಓದಿ ತಿಳ್ಕೊಳ್ಬೋದು. ಇದಕ್ಕೆ ಯಾವುದೇ ರೀತಿಯಲ್ಲಿ ಸಹಾಯ, ಇನ್ನೊಬ್ಬರ ಸಹಾಯ ಬೇಕು ಅಂತ ಇಲ್ಲ. ಸೊ ನೀವೇ ಮನಸ್ಸು ಮಾಡಿದ್ರೆ ನೀವೇ ಓದಿ ತಿಳ್ಕೊಳ್ಬೋದು, ಸರಿಯಾದ ಜ್ಞಾನ ಇದ್ದಾಗ ಮಾತ್ರ. ಜ್ಯೋತಿಷ್ಯ ಶಾಸ್ತ್ರದ ಜೀವ ಅಂತಾನೆ ಪಂಚಾಂಗವನ್ನ ಕರೀತಾರೆ.
ಪಂಚಾಂಗ ಅನ್ನೋ ಶಬ್ದ ಸಂಸ್ಕೃತದಿಂದ ಬಂದಿದೆ. ಪಂಚ ಅಂದ್ರೆ ಐದು, ಅಂಗಗಳು ಅಂದ್ರೆ ಭಾಗಗಳು ಅಂತ ಅರ್ಥ. ಪಂಚಾಂಗವನ್ನ ನಾವು ದಿನನಿತ್ಯ ಯಾವುದಾದ್ರೂ ಒಂದು ಶುಭ ಕಾರ್ಯವನ್ನ ಮಾಡ್ಬೇಕಾದ್ರೆ ನೋಡ್ತೀವಿ. ಏನಕ್ಕೆ ನೋಡ್ಬೇಕು ಅಂತ ಬಂದಾಗ, ಇವಾಗ ಒಂದು ಶುಭ ಕಾರ್ಯ ಮಾಡಕ್ಕಂತ ನೀವು ಹೊರಟಿದ್ದೀರಾ, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಕಂಟಕ ಎದುರಾಗಬಾರ್ದು ಅಂದ್ರೆ ಸರಿಯಾದ ಸಮಯದಲ್ಲಿ ಅದನ್ನ ಶುರು ಮಾಡ್ಬೇಕಂತ ಇರತ್ತೆ. ಯಾಕಂದ್ರೆ ಸಮಯ ಚೆನ್ನಾಗಿದ್ರೆ ನೀವು ತಪ್ಪು ಮಾಡಿದ್ರು ಕೂಡ ಹೋಗ್ಲಿ ಬಿಡು ಅಂತ ಕ್ಷಮಿಸ್ತಾರೆ. ಒಂದ್ ವೇಳೆ ಸಮಯ ಚೆನ್ನಾಗಿಲ್ಲ ಅಂದ್ರೆ ನೀವು ಸಹಾಯ ಮಾಡೋಕ್ ಹೋದ್ರೂ ಕೂಡ ಅನುಮಾನದಿಂದ ನೋಡ್ತಾರೆ. ಹಾಗಾಗಿ ಸಮಯಕ್ಕೆ ತುಂಬಾನೇ ಮಹತ್ವ ಇದೆ. ಅದು ಒಳ್ಳೆ ಸಮಯದಲ್ಲಿ ಒಳ್ಳೆ ಕಾರ್ಯ ಮಾಡಿದ್ರೆ ಯಾವುದೇ ರೀತಿ ಕಂಟಕಗಳು ಬರದೆ ಸುಗಮವಾಗಿ ಸಾಧ್ಯ ಆಗತ್ತೆ. ಅದೇ ಕೆಟ್ಟ ಸಮಯದಲ್ಲಿ ನೀವೇನಾದ್ರೂ ಶುಭ ಕಾರ್ಯ ಮಾಡೋದಕ್ಕೆ ಹೋದ್ರೆ ಒಂದಲ್ಲ ಒಂದು ರೀತಿಯ ತಾಪತ್ರಯಗಳು ಬಂದು ಆ ಶುಭ ಕಾರ್ಯ ಶುಭವಾಗೋದಿಲ್ಲ. ಸೊ ಇದೇ ಒಂದು ಕಾರಣಕ್ಕೆ ಪಂಚಾಂಗವನ್ನ ನೋಡ್ತಾರೆ. ಈ ಪಂಚಾಂಗದಲ್ಲಿ ಐದು ಅಂಗಗಳು ಅಂತ ಹೇಳಿದೆ. ಅವುಗಳು ಯಾವುದು ಅಂದ್ರೆ ತಿಥಿ ಅಂದ್ರೆ ದಿನಗಳು, ವಾರ, ನಕ್ಷತ್ರ, ಯೋಗ, ಕರಣಗಳು. ಮೊದಲನೇದಾಗಿ ತಿಥಿ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ತಿಥಿ ಅಂದ್ರೆ ದಿನಗಳು ಅಂತ ಅರ್ಥ. ಇದು ಆ ತಿಥಿ ಅಲ್ಲ, ಸತ್ತ ಮೇಲೆ ಮಾಡುವಂತ ತಿಥಿ ಅಲ್ಲ. ಇಲ್ಲಿ ತಿಥಿ ಅಂದ್ರೆ ದಿನಗಳು ಅಂತ ಅರ್ಥ. ಸೊ ಒಟ್ಟು ಹದಿನೈದು ದಿನಗಳು ಬರ್ತವೆ. ಒಂದು ತಿಂಗಳು ಅಂದ್ರೆ ಮೂವತ್ತು ತಿಥಿಗಳಾಗ್ತವೆ. ಆ ಹದಿನೈದು ದಿನಗಳು ಯಾವುದು ಅಂದ್ರೆ ಪ್ರಥಮ, ಇದನ್ನ ಪಾಡ್ಯ ಅಂತಾನೂ ಕರೀತಾರೆ, ದ್ವಿತೀಯ ಬಿದಿಗೆ ಅಂತ ಹೇಳ್ತಾರೆ, ತೃತೀಯ ತದಿಗೆ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ. ಚತುರ್ದಶಿ ಆದ ನಂತರ ಪೌರ್ಣಮಿ ಬಂದ್ರೆ ಈ ಹದಿನೈದು ದಿನಗಳನ್ನ ಶುಕ್ಲ ಪಕ್ಷ ಅಂತ ಕರೀತಾರೆ. ಮತ್ತೆ ಪುನಃ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ ಆದ ನಂತರ ಅಮಾವಾಸ್ಯೆ ಬರುತ್ತೆ. ಈ ಹದಿನೈದು ದಿನಗಳನ್ನ ಕೃಷ್ಣ ಪಕ್ಷ ಅಂತ ಕರೀತಾರೆ. ಒಂದು ಶುಕ್ಲ ಪಕ್ಷ, ಒಂದು ಕೃಷ್ಣ ಪಕ್ಷ ಸೇರಿದ್ರೆ ಒಂದು ತಿಂಗಳು ಅಂತ ಹೇಳ್ತಾರೆ. ಅಂದ್ರೆ ಮೂವತ್ತು ದಿನಗಳು ಸೇರಿದ್ರೆ ಒಂದು ತಿಂಗಳು ಅಂತ ಹೇಳ್ತಾರೆ. ಸೊ ಒಟ್ಟು ತಿಥಿಗಳಲ್ಲಿ ಮೂವತ್ತು ದಿನ ಅಂತ ಹೇಳ್ಬೋದು, ಎರಡು ಪಕ್ಷವನ್ನ ಸೇರಿಸಿ ಸೇರಿದ್ರೆ. ಎರಡನೇದಾಗಿ ವಾರಗಳು ಅಂತ ಬರುತ್ತೆ. ಸೊ ಮೊದಲನೇದು ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಇದು ಸಾಮಾನ್ಯ ಭಾಷೆಯಲ್ಲಿ ನಾವು ಹೇಳುವಂತ ವಾರಗಳು. ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಾರಗಳನ್ನ ಈ ರೀತಿ ನಾವು ಹೇಳಲ್ಲ. ವಾರಗಳನ್ನ ವಾಸರಗಳು ಅಂತ ಕರೆದಿದ್ದಾರೆ. ರವಿವಾರಕ್ಕೆ ರವಿವಾಸರ, ಸೋಮವಾರಕ್ಕೆ ಹಿಂದೂ ವಾಸರ, ಮಂಗಳವಾರಕ್ಕೆ ಭೌಮವಾಸರ, ಬುಧವಾರಕ್ಕೆ ಸೌಮ್ಯವಾಸರ, ಗುರುವಾರಕ್ಕೆ ಬೃಹಸ್ಪತಿ ವಾಸರ, ಶುಕ್ರವಾರಕ್ಕೆ ಭೃಗುವಾಸರ, ಶನಿವಾರಕ್ಕೆ ಮಂದವಾಸರ ಅಂತ ಹೇಳಿದ್ದಾರೆ. ತಿಥಿ, ವಾರ, ಇದಾದ ನಂತರ ಬರೋದು ನಕ್ಷತ್ರಗಳು. ನಕ್ಷತ್ರಗಳು ಇಪ್ಪತ್ತೇಳು. ಅವುಗಳು ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಕ, ಹುಬ್ಬ ಅಥವಾ ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ. ಇದರ ಜೊತೆಗೆ ಕೆಲವೊಂದು ಶಾಸ್ತ್ರದಲ್ಲಿ ಅಭಿಜಿನ್ ನಕ್ಷತ್ರವನ್ನ ಸೇರಿ ಇಪ್ಪತ್ತೆಂಟು ನಕ್ಷತ್ರಗಳು ಅಂತ ಕರೀತಾರೆ. ಇದಾದ ನಂತರ ಬರುವಂತದ್ದು ಯೋಗಗಳು. ಯೋಗಗಳು ಅಂದ್ರೆ ಸಂಯೋಜನೆಗಳು ಅಂತ ಅರ್ಥ. ಅದು ಎರಡು ಗ್ರಹಗಳ ನಡುವೆ ನಡೆಯುವಂತಹ ಸಂಧಿ ಆಗಿರ್ಬೋದು, ಅಥವಾ ಎರಡು ನಕ್ಷತ್ರಗಳ ನಡುವೆ ನಡೆಯುವಂತಹ ಸಂಧಿ ಆಗಿರ್ಬೋದು. ಒಟ್ಟಿನಲ್ಲಿ ಎರಡು ಆಕಾಶಕಾಯಗಳ ನಡುವೆ ನಡೆಯುವಂತಹ ಸಂಧಿಗಳನ್ನ ನಾವು ಯೋಗಗಳು ಅಂತ ಕರಿತೀವಿ. ಇದರಲ್ಲಿ ಒಟ್ಟು ಇಪ್ಪತ್ತೇಳು ಯೋಗಗಳು ಬರುತ್ತವೆ. ವಿಷಂಬ್ಯ ಯೋಗ, ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗ, ಶೋಭನ ಯೋಗ, ಅತಿಗಂಡ ಯೋಗ, ಸುಕರ್ಮ ಯೋಗ, ಧೃತಿ ಯೋಗ, ಶೂಲ ಯೋಗ, ಗಂಡ ಯೋಗ, ವೃದ್ಧಿ ಯೋಗ, ಧ್ರವ ಯೋಗ, ವ್ಯಾಘಾತ ಯೋಗ, ಹರ್ಷಣ ಯೋಗ, ವಜ್ರ ಯೋಗ, ಸಿದ್ಧಿ ಯೋಗ, ವ್ಯತಿಪಾತ ಯೋಗ, ವರಿಯಾನ್ ಯೋಗ, ಪರೀಗ ಯೋಗ, ಶಿವಯೋಗ, ಸಿದ್ಧಯೋಗ, ಸಾಧ್ಯ ಯೋಗ, ಶುಭ ಯೋಗ, ಶುಕ್ಲ ಯೋಗ, ಬ್ರಹ್ಮ ಯೋಗ, ಐಂದ್ರ ಯೋಗ ಮತ್ತು ವೈದ್ರತಿ ಯೋಗ. ಇದಿಷ್ಟು ಯೋಗಗಳು. ಯೋಗಗಳ ನಂತರ ಬರುವಂಥದ್ದು ಕರಣಗಳು. ಕರಣಗಳು ಅಂದರೆ ಒಂದು ದಿನವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಲಿಕ್ಕೆ ಬಳಸುವಂತಹ ಒಂದು ಅವಧಿಯನ್ನ ಕರಣಗಳು ಅಂತ ಕರೀತಾರೆ. ಇದರಲ್ಲಿ ವಿಷ್ಟೀಕರಣ ಅನ್ನುವಂಥದ್ದು ತುಂಬಾ ದುರದೃಷ್ಟಕ ಕರಣ ಅಂತ ಕರೀತಾರೆ. ಇದನ್ನ ಭದ್ರಕರಣ ಅಂತಾನೂ ಹೇಳ್ತಾರೆ. ಒಟ್ಟು ಹನ್ನೊಂದು ಕರಣಗಳು ಬರುತ್ತೆ. ಭವ, ಬಾಲವ, ಕೌಲವ, ತೈತುಲ್ಯೆ, ಘರಜ, ವಣಿಕ, ಭದ್ರ ಅಥವಾ ವಿಷ್ಟಿ, ಶಕುನಿ, ಚತುಷ್ಪಾದ, ನಾಗವಾನ್, ಕಿಂಸ್ತುಘ್ನ. ಇವುಗಳು ಹನ್ನೊಂದು ಕರಣಗಳು. ಸೊ ಇದನ್ನೇ ನಾವು ಪಂಚಾಂಗ ಅಂತ ಕರಿತೀವಿ. ಈ ಪಂಚಾಂಗವೇ ಜ್ಯೋತಿಷ್ಯ ಶಾಸ್ತ್ರದ ಜೀವ ಆಗಿರುತ್ತೆ.